5,350 ಸಸಿ ಪಪ್ಪಾಯಿ ಸಸಿ ತಗೊಂಡು ಹೋಗ್ಲಿಕ್ಕೆ ತಮ್ಮೂರು
ಅನ್ವಟ್ಟಿ ಹತ್ರ ಎಸ್.ಎನ್. ಕೊಪ್ಪ.
ಆನವಟ್ಟಿ ಹತ್ರ SM ಕೊಪ್ಪದವರ ರೈತರು ಬಂದಿದ್ದಾರೆ. ಅವ್ರು ಮೂರ್ನಾಲ್ಕು ಜನ ಸೇರ್ಕೊಂಡು ಪಪ್ಪಾಯಿ ಸಸಿ ತಗೊಂಡು ಹೋಗಕ್ಕೆ ಶ್ರೀ Bettamalleshwara hi-tech nursery Suruvanne, Nyamathi taluk, Davanagere district ನಮ್ಮ ನರ್ಸರಿಗೆ ವಿಸಿಟ್ ಮಾಡಿದ್ದಾರೆ. ಅಡ್ವಾನ್ಸ್ ಮಾಡಿದ್ರು, ಬುಕ್ ಮಾಡ್ಕೊಂಡು ಹೋಗಿದ್ರು. ಸೊ ಅವ್ರು ಇವತ್ತು ನಮ್ಮ ನರ್ಸರಿ ಸಸಿ ತಗೊಂಡೋಗಿ ಬಂದಿದ್ದಾರೆ. ಅವರ ಒಂದು ಕಿರುಚಿ ಪರಿಚಯನ ಮಾಡ್ಕೊಳ್ತೀವಿ. ನಿಮ್ಮ ಹೆಸರು?
ನನ್ನ ಹೆಸರು ಆಕಾಶ್ ಅಂತ. ನಾವು ಸೊರಬ ತಾಲೂಕು ಆನವಟ್ಟಿ ಹತ್ರ ಎಸ್.ಎನ್. ಕೊಪ್ಪದಿಂದ ಬಂದಿದ್ದೀವಿ. ನಾವು ಇಲ್ಲಿ ಬೆಟ್ಟಮಲ್ಲೇಶ್ವರ ನರ್ಸರಿಗೆ 5,350 ಸಸಿ ಆರ್ಡರ್ ಮಾಡಿದ್ವಿ. ಗಿಡ ತುಂಬಾ ಚೆನ್ನಾಗಿದಾವೆ. ಬಸವರಾಜ್ ಅವರು ಕಾಂಟ್ಯಾಕ್ಟ್ ಮೇಲೆ ಬಂದಿದ್ವಿ. ನಾವು ಮೂರ್ನಾಲ್ಕು ಜನ ಸೇರಿ ಹಚ್ಚೋಣ ಅಂತ ತಗೊಂಡ್ ಹೋಗ್ತಾ ಇದೀವಿ.
ಅವ್ರಿಗೆಲ್ಲ ಪ್ಯಾಕಿಂಗ್ ಆಗಿದೆ ಆಲ್ರೆಡಿ ಈಗ. ಸೊ ಗಿಡದ ಬಗ್ಗೆ ನೀವೇನಂತೀರಿ?
ಗಿಡ ತುಂಬಾ ಚೆನ್ನಾಗಿದಾವೆ.
ಹೆಲ್ದಿ ಆಗಿದೆ. ಅದೇ ಗಿಡದ್ದು ಔಷಧಿ ಬೇಕಾದ್ರೆ, ಮೆಡಿಸಿನ್ ಏನೇ ಬೇಕಾದ್ರೂ ಅವರು ಮಾಹಿತಿನೂ ಕೊಡ್ತಾರೆ, ಗಿಡನೂ ಡೆಲಿವರಿ ಕೊಡ್ತಾರೆ, ಅದ್ರ ಜೊತೆಗೆ ಮೆಡಿಸಿನ್ ಯಾವ್ದು ರೆಫರ್ ಮಾಡ್ತಾರೆ.
ಈಗ ಆಲ್ರೆಡಿ ಲೋಡ್ ಪ್ಯಾಕಿಂಗ್ ಬಾಕ್ಸ್ ಅಲ್ಲಿ ಹಾಕಿದೀವಿ ಆಲ್ರೆಡಿ. ಸೊ ಯಾರಿಗೆ ಸಸಿ ಬೇಕಾದ್ರೂ ಸಹ ನೀವು ನಮ್ಮ ನರ್ಸರಿ ವಿಸಿಟ್ ಮಾಡ್ಬೋದು. ನಾವು ಸಹ ಡೋರ್ ಡೆಲಿವರಿ ಅಂದ್ರೆ ನಾವು ಪ್ಲಾಟ್ ಡೆಲಿವರಿ ಸಹ ನಾವು ಕೊಡ್ತಾ ಇದೀವಿ. ಬಾ ಮರೆ.